ಬ್ಲೇಡು, ಚಾಕು, ಚೂರಿ, ಮಚ್ಚು ಇವೆಲ್ಲ ನಿಮ್ಮ ಆಯುಧಗಳು. ನೀವು ರೌಡಿಗಳು. ಬ್ಲೇಡು, ಚಾಕು, ಚೂರಿ, ಮಚ್ಚು ಇವೆಲ್ಲ ನಿಮ್ಮ ಆಯುಧಗಳು. ನೀವು ರೌಡಿಗಳು.
ಹಾಯ್, ನಮಸ್ಕಾರ ವೀಕ್ಷಕರೇ, Kalarangatv ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನೋಡಿ ವೀಕ್ಷಕರೇ, ಈ ಒಂದು ಭೂತ್ ಬಂಗ್ಲೆನಲ್ಲಿ ಅದೆಷ್ಟು ಕನ್ನಡ ಸಿನಿಮಾಗಳು ಶೂಟಿಂಗ್ ಆಗಿದೆಯೋ. ಮತ್ತೆ ನಿಮ್ಗೆ ಇನ್ನೊಂದು ಫ್ರೇಮ್ ಮ್ಯಾಚ್ ಆಗುತ್ತೆ. ಸುಂಟರಗಾಳಿ ಚಿತ್ರದಲ್ಲಿ ಲಲಿತಾ ಮತ್ತೆ ಶಿವಲಿಂಗು ಅವ್ರಿಗೆ ಒಂದು ಅಪರಾಧಿ ಸ್ಥಾನ ಒರೆಸ್ತಕ್ಕಂಥದ್ದು ಇದೇ ಒಂದು ಜಾಗ. ಏನಮ್ಮ, ಎಲ್ಲರೂ ನಿನ್ನ ದೇವತೆ ಅನ್ಕೊಂಡಿದ್ರು, ಈಗ ನೋಡಿದ್ರೆ ಇವ್ರ ಜೊತೆ ಇದೆಯಾ ಅಂದ ಶಿವಲಿಂಗು. ಇವರೆಲ್ಲ ಏನೇನೋ ಹೇಳ್ತಾ ಇದ್ದಾರೆ, ಸತ್ಯ ಏನು ಅಂತ ನೀನೇ ಹೇಳು ಅಂತ ಹೇಳ್ತಾ ಇರ್ತಕ್ಕಂಥದ್ದು ಲಲಿತಾ ಅವರು. ಇದೇ ಒಂದು ಜಾಗದಲ್ಲಿ ಅವರು ಸುಳ್ಳು ಹೇಳ್ಬಿಡ್ತಾರೆ. ಆವಾಗ ಬಿಡೆ, ಈಗ ಅನ್ಯಾಯ ಮಾಡ್ಲಿಲ್ಲ, ಈ ಕಡೆ ಒಳ್ಳೆಯವನು ಆಗ್ಲಿಲ್ಲ, ಅವಾಗ್ಲಿಂದನೂ ಜೀತ ಮಾಡ್ತಾ ಇದ್ದೀನಿ, ಇದೇ ಪೈಜಾಮ ಇದೇ ಜುಬ್ಬ, ಅದನ್ ಬಿಟ್ಟು ಬೇರೆ ಏನ್ ಮಾಡ್ಕೊಂಡ್ವಿ? ಆದ್ರೆ ನಿನ್ ಗಂಡ ಹೇಳಿದ್ ಒಂದೇ ಒಂದ್ ಸುಳ್ಳಿಗೆ ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾನೆ, ಅದ್ರಲ್ಲಿ ನನ್ನ ತಂಗಿ ಮದುವೆ ಮಾಡ್ತೀನಿ, ಲೈಫ್ ಸೆಟ್ಲು ಮಾಡ್ಕೋತೀನಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಹಾಗೆ ವೀಕ್ಷಕರೇ, ಕಾಟೇರ ಚಿತ್ರದಲ್ಲಿ ಚೊಂಗ್ಲ ಅವ್ರನ್ನ ಎಂಟ್ರಿ ಸೀನ್ ನೋಡಿ ಇಲ್ಲೇನೆ. ಅಂದ್ರೆ ಅವರು ದರ್ಶನ್ ಸರ್ನ ಬಿಡಿಸ್ಕೊಳಕ್ಕೆ ನಾನೇ ಗಂಧದ ಮರ ಕದ್ದಿದ್ದು ಅಂತ ಹೇಳಿ ಒಪ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಇದೇ ಒಂದು ಸ್ಟೆಪ್ ಮುಖಾಂತರ ಬಂದು ಆ ಕಡೆ ಹೋಗಿ ಹಗ್ ಮಾಡ್ತಾರೆ. ಅದನ್ನು ನಿಮ್ಗೆ ಫ್ರೇಮ್ ಮ್ಯಾಚ್ ಮಾಡ್ತೀನಿ. ಈ ಒಂದು ಕರು ಟೈಪ್ ಇರೋದ್ರಿಂದ ಈ ಒಂದು ಲೊಕೇಶನ್ನ, ಈ ಒಂದು ಜಾಗನ ತುಂಬಾ ಅಂದ್ರೆ ತುಂಬಾ ಮೂವಿಗಳಲ್ಲಿ ನನ್ಗೆ ಹೇಳಕ್ಕೆ ಆಗಲ್ಲ. ನಾವು ಹುಡುಕ್ತಾ ಹುಡುಕ್ತಾ ಹೋದ್ರೆ ಓ ಈ ಮೂವಿನೂ ಇಲ್ಲೇ ಆಗಿದ್ಯಾ, ಈ ಮೂವಿನೂ ಇಲ್ಲೇ ಆಗಿದ್ಯಾ ಅಂತ ಅನ್ಸುತ್ತೆ. ಕನ್ನಡದ ಹಳೇ ಮೂವಿ ನಂಬರ್ ಒನ್ ಅಂತ ಮೂವಿ ಹೆಸರೇನೆ. ಅದರಲ್ಲಿ ಸಾಧು ಕೋಕಿಲ ಅವ್ರದ್ದು ಒಂಥರ ಉತ್ತರ ಕರ್ನಾಟಕ ಶೈಲಿ ಭಾಷೆಯಲ್ಲಿ ಅವಾಜ್ ಆಗ್ತಾ ಇರ್ತಕ್ಕಂಥದ್ದು ಸೂಪರ್ ಆಗಿದೆ. ಆ ಒಂದು ಕಾಮಿಡಿ ಸೀನ್ನ ಪ್ರತಿಯೊಬ್ರು ನೋಡಿರ್ತೀರಾ, ಆದ್ರೆ ಎಷ್ಟೋ ಜನಕ್ಕೆ ಆ ಮೂವಿ ಯಾವ್ದ್ರದ್ದು ಅಂತಾನೆ ಗೊತ್ತಿಲ್ಲ. ನನಗೂ ಕೂಡ ಗೊತ್ತಿರ್ಲಿಲ್ಲ. ತುಂಬಾ ಸರ್ಚ್ ಮಾಡಿ ಅದನ್ನ ಹುಡುಕಿ ಓ ಇದೇ ಮೂವಿದ ಅಂತ ಅದನ್ನ ನೋಡಿ ಫುಲ್ ಮೂವಿ ನೋಡಿದೀನಿ. ನೋಡಿ ವೀಕ್ಷಕರೇ, ಇದು ಕಾಟೇರ ಚಿತ್ರದ ಅಲ್ಲಿಂದ ಇಳಿದು ಬಂದು ಇದೇ ಒಂದು ಜಾಗದಲ್ಲಿ ಅವರು ಮಾತು ಬರಲ್ಲ, ನಾನು ಜೈಲಲ್ಲಿ ಇರ್ತೀನಿ ನೀವು ಹೋಗು ಅಂತ ಹೇಳಿ ಕಳಿಸ್ತಾ ಇರ್ತಕ್ಕಂಥದ್ದು ದರ್ಶನ್ ಅವ್ರನ್ನ ಇದೇ ಒಂದು ಜಾಗ ವೀಕ್ಷಕರೇ. ಆಮೇಲೆ ಇನ್ನೊಂದು ನಿಮ್ಗೆ ಏನಂತಂದ್ರೆ, ಕೆಂಪೇಗೌಡ ಚಿತ್ರದಲ್ಲಿ ಸುದೀಪ್ ಅವರು ಆ ರೌಡಿಗಳನ್ನ ಅಟ್ಯಾಕ್ ಮಾಡ್ಬೇಕಾದ್ರೆ ಇದೇ ಕರು ಒಂದು ಇದ್ರಲ್ಲಿ ಹೋಗ್ತಾರೆ. ಇಲ್ಲಿಂದ ಬಂದು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಕಡೆಯಿಂದ ಬಂದು ಆ ಸ್ಟೆಪ್ ಮೇಲ್ಗಡೆ ಹತ್ತಿ ಹೋಗ್ತಾ ಇರ್ತಕ್ಕಂಥದ್ದು. ಒಳಗಡೆ ಒಬ್ಬರನ್ನ ಶೂಟ್ ಮಾಡ್ತಾರೆ, ಎನ್ಕೌಂಟರ್ ಮಾಡ್ತಾ ಇರ್ತಕ್ಕಂಥ ಒಂದು ದೃಶ್ಯನೂ ಕೂಡ ಇದೇ ಜಾಗದಲ್ಲೇ ಆಗಿರೋದು. ಹಾಗೆ ಇದು ಗಣಪ ಚಿತ್ರದ ಒಂದು ದೃಶ್ಯ. ಅವರು ಕಿಡ್ನಾಪ್ ಮಾಡ್ಬಿಟ್ಟು ತಗೊಬಂದಾಗ ಮೇಲ್ಗಡೆ ಹೋಗಿ ರೂಮ್ ಬಾಗಿಲನ್ನ ತಟ್ಟಬೇಕಾದ್ರೆ ಅವ್ರು ಫೋನ್ ಮಾಡ್ತಾರೆ, ಗಣಪ ನನ್ನ ಯಾರೋ ಕಿಡ್ನಾಪ್ ಮಾಡಿದ್ದಾರೆ ಗಣಪ ಅಂತಂತ. ಅವಾಗ ಅವರು ತುಂಬಾ ಅಯ್ಯೋ ನಮ್ಮ ಹುಡುಗಿನ ನಾನೇ ಕಿಡ್ನಾಪ್ ಮಾಡಿದ್ನಲ್ಲ ಅಂತ ಹೇಳಿ ತಿಳ್ಕೊಂಡು ಇದೇ ಒಂದು ಸ್ಟೆಪ್ ಮುಖಾಂತರ ಇಳಿದು ಹೋಗ್ತಾ ಇರ್ತಕ್ಕಂಥದ್ದು ಇದೇ ಒಂದು ದೃಶ್ಯ. ಇದನ್ನ ನಿಮ್ಗೆ ನೀಟಾಗಿ ಬಂಗ್ಲೆ ಹೇಗಿದೆ, ಒಳಗಡೆ ಹೇಗಿದೆ, ಔಟ್ಸೈಡ್ ಹೇಗಿದೆ, ಅದು ಪಾಳು ಬಿದ್ದಿರೋದು ಹೇಗಿದೆ, ಎಂಟ್ರೆನ್ಸ್ ಹೇಗಿದೆ, ಒಳಗಡೆ ಏನೇನಿದೆ ಪ್ರತಿಯೊಂದನ್ನು ನಿಮ್ಗೆ ಒಂದು ವಿಡಿಯೋದಲ್ಲಿ ಎಲ್ಲಾನು ತೋರಿಸ್ತೀನಿ ವೀಕ್ಷಕರೇ. ಇದು ಚಿತ್ರಗಳ ಫ್ರೇಮ್ ಮ್ಯಾಚಿಂಗ್ ಅಂತ ಹೇಳಿ ಇದನ್ನ ಬರೀ ಇದಕ್ಕೆ ಮಾತ್ರ ತಗೊಂಡಿದ್ದೀನಿ ನೋಡಿ ವೀಕ್ಷಕರೇ. ಈ ಒಂದು ಜಾಗದಲ್ಲಿ ಸಾಧು ಮಹಾರಾಜ್ ಅವರು ತುಂಬಾ ಹಳೇ ಒಂದು ಮೂವಿ ನಂಬರ್ ಒನ್ ಅಂತ ರಾಮ್ಕುಮಾರ್ ಮತ್ತೆ ವಿಜಯಲಕ್ಷ್ಮಿ ಅವರೆಲ್ಲ ಇರ್ತಾರೆ. ಸೂಪರ್ ಆಗಿದೆ. ಚೆನ್ನಮ್ಮ ಅಂತ ಒಬ್ಬರು ಪೊಲೀಸ್ ಅಧಿಕಾರಿ ಲೇಡೀಸು ಸೂಪರ್ ಆಗಿ ಆಕ್ಟ್ ಮಾಡಿದ್ದಾರೆ. ಅದ್ ನೋಡಿದ್ಮೇಲೆ ಗೊತ್ತಾಗಿದ್ದು ವಾವ್ ಇಷ್ಟೊಂದು ಚೆನ್ನಾಗಿದೆ ಮೂವಿ ಅಂತ. ತುಂಬಾ ಅದ್ಭುತವಾಗಿದೆ. ಇಲ್ಲಿ ಈ ಒಂದು ದೃಶ್ಯ ನಡೀತಾ ಇರ್ತಕ್ಕಂಥದ್ದು. ಆಸಿಡ್ ಅಕ್ಬರ್ ಅದೇನ್ರಿ ಬ್ಲೇಡ್ ಮಾದ ಬಂದೇನ್ರಿ ಜರ್ದಾ ಜಾನಿ ಅಂತ ಹೇಳಿ ಅದೇನ್ಲೇ ನಿನ್ನ ಅವನ ಅಂತಂದ ಹೇಳ್ತಾರೆ. ಮಂಡ್ಯ ರಮೇಶ್ ಸರ್ ಅದನ್ನ ಅಟೆಂಡೆನ್ಸ್ ಆಗ್ತಾ ಇರ್ತಕ್ಕಂಥದ್ದು. ಹೂಯ್ ಈ ಸಾಧು ಇರ್ಬೇಕಾದ್ರೆ ತ್ರಾಸ ಯಾಕ್ ತಗೋತೀಯೋ ತಮ್ಮ ಅಂತಂದಾಗ ಹೆಂಗೆ ಅಂತ ಹೇಳ್ತಾರೆ. ಚಿಂದಿ ಅಣ್ಣ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಇದೇ ಒಂದು ಜಾಗದಲ್ಲಿ ವೀಕ್ಷಕರೇ. ನೋಡಿ ಆ ಒಂದು ಲ್ಯಾಂಗ್ವೇಜು, ಆ ಒಂದು ಆ ಸ್ಟೈಲು, ಆ ಒಂದು ಕಾಮಿಡಿ ಹೆವಿ ಅಂದ್ರೆ ಹೆವಿ ಸಖತ್ತಾಗಿದೆ. ನಾನು ಅವಾಗ್ಲಿಂದನೂ ಹಳೆ ಕಾರ್ಬನ್ ಕೆ ನೈನ್ ಮೊಬೈಲ್ ಇತ್ತು, ಅವಾಗಿಂದನೂ ನೋಡ್ತಾ ಇದ್ದೆ. ಬಟ್ ಈ ಚಿತ್ರದಂತ ಇವಾಗ ನಾನು ಫ್ರೇಮ್ ಮ್ಯಾಚ್ ಮಾಡ್ಬೇಕಾದ್ರೇನೆ ಗೊತ್ತಾಗಿದ್ದು. ಈ ಡೈಲಾಗ್ ಅಲ್ಲಿ ಕೇಳ್ಕೊ ಬರೋಣ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇದೇ ಒಂದು ಜಾಗದಲ್ಲಿ ಅವರೆಲ್ಲ ರೌಡಿಗಳೆಲ್ಲ ನಿಂತಿರ್ತಾರೆ. ಸಾಧು ಕೋಕಿಲ ಅವರು ಈ ಕಡೆ ಟೇಬಲ್ ಇರುತ್ತೆ, ಇಲ್ಲಿಂದ ಆ ಕಡೆ ಜಂಪ್ ಮಾಡಿ ಅವ್ರನ್ನೆಲ್ಲ ಮಾತಾಡಿಸ್ತಾ ಇರ್ತಕ್ಕಂಥದ್ದು ಇದೇ ಒಂದು ಜಾಗ ವೀಕ್ಷಕರೇ. ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ.
ನಿಮ್ ತಲೆ ಎರಡು ಹೋಳ ಆಗ್ತೈತಿ, ಖಬರ್ ಇರ್ಲಿ.
ಆ ಇವರು ಮಾತಾಡ್ತಾ ಮಾತಾಡ್ತಾ ಆಕಳಿಸ್ತಾನೆ, ಆಕಳಿಸ್ಬೇಡುವೋ ಅಪ್ಸುಳೆ ಮಗನ ಅಂತ ಸಾಧು ಕೋಕಿಲ ಅವರು ಹೇಳ್ತಾ ಇರ್ತಕ್ಕಂಥದ್ದು ಒಂದು ದೃಶ್ಯ ಇಲ್ಲೇ ಆಗೋದು.
ಆಕಳಿಸ್ಬೇಡವೋ ಅಪ್ಸುಳೆ ಮಗನ, ಗಿಟ್ಟಿದ್ದಾನ ಹ್ಯಾಂಗ್ ಡಿಚ್ಚಿ ಹೊಡಿತಾನ
ಆ ಬೈತಾ ಇರೋದಕ್ಕೆ ಕೇಳಿದ್ರೆ ನಗುನೇ ಬರ್ತಾ ಇರುತ್ತೆ. ಡಿಚ್ಚಿ ಹೊಡೆದ್ ಹೆಂಗೆ ಅಂತ ತೋರ್ಸ್ಕೊಡ್ಲ ಅನ್ಬಿಟ್ಟು ಒಂದು ಚೇರ್ ಹಾಕೊಂಡು ಅದ್ರ ಮೇಲೆ ನಿಂತ್ಕೊಂಡು ಅವ್ರಿಗೆ ಡಿಚ್ಚಿ ಹೊಡಿತಾರೆ. ಆ ಹೆಂಗೆ ಅಂತಂದಾಗ ಚಿಂದಿ ಅಣ್ಣ ಸೂಪರ್ ಅಣ್ಣ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಅವರ ಅಸಿಸ್ಟೆಂಟ್ ಒಂದು ಕಾನ್ಸ್ಟೇಬಲ್ ನಮ್ಮ ಮಂಡ್ಯ ರಮೇಶ್ ಸರ್ ಇವರೆಲ್ಲ ಇದ್ದಾರೆ. ಸೂಪರ್ ಆಗಿದೆ ಒಂದು ದೃಶ್ಯ. ಅವ್ರ ಬಾಯಿನಲ್ಲೇ ಒಂದೆರಡು ಡೈಲಾಗ್ಗಳನ್ನ ಕೇಳೋಣ ಬನ್ನಿ.
ನೋಡ್ಬೇಕು, ಗುರಾಯಿಸ್ಬಾರ್ದು. ಗುರಾಯಿಸಿದ್ರೆ ಬೂಟ್ ಕಾಲಲ್ಲಿ ಒದ್ದು ಶರ್ಟ್ ನೇತಾಕೋ ಜಾಗದಲ್ಲಿ ನಿನ್ನ ನೇತಾಕ್ಬಿಡ್ತೀನಿ man. No yeah.
Tiger Prabhakar sir voice ಅಲ್ಲಿ ಅವರು ಮಾತಾಡ್ತಾ ಇರ್ತಕ್ಕಂಥದ್ದು. ನಿನ್ಗೆ ಅಂತನ್ಬಿಟ್ಟು ಕೆಳಗಡೆ ಒಂದು ಬ್ಲೇಡ್ ತಕೊಂಡ್ ಕುಯ್ತಾರೆ, ಇದೆಂಗೆ ಅಂತ ಕೇಳ್ತಾ ಇರ್ತಕ್ಕಂಥದ್ದು. ಅವ್ರಿಗೆಲ್ಲ ನಗು. ಸೂಪರ್ ಆಗಿದೆ ದೃಶ್ಯನ ನೋಡ್ತಾ ಇದ್ರೆ ಕಾಮಿಡಿ ಸೀನ್ ನ ಮತ್ತೆ ಮತ್ತೆ ನೋಡ್ಬೇಕು ಅನ್ಸುತ್ತೆ. ಮತ್ತೆ ನಮ್ಮ ಸಾಯಿ ಕುಮಾರ್ ಸರ್ ಸ್ಟೈಲಲ್ಲೂ ಒಂದೆರಡು ಡೈಲಾಗ್ಗಳನ್ನ ಹೊಡಿತಾರೆ, ಅದನ್ನು ಒಂದೆರಡು ಕೇಳ್ಕೊಬರೋಣ ಬನ್ನಿ ವೀಕ್ಷಕರೇ.
ಉಪಯೋಗಿಸ್ಕೊಂತ ಕೊಲೆ ಸುಲಿಗೆ ಅತ್ಯಾಚಾರಗಳು ಮಾಡಿ ಸ್ವಚ್ಛವಾಗಿದ್ದ ನಮ್ ದೇಶನ ತಿಪ್ಪೆ ಗುಂಡಿ ಮಾಡಿ. ಅಷ್ಟೇ ಯಾಕೆ?
ಪರ ಪರ ಅಂತ ಕಿರ್ಕೊಂತ ಬೋ ಬೋ ಅಂತ ಬಡ್ಕೊಂತ ಇದ್ದೀರ ಬಾಲ್ಸ್ ಲೋಡಕ್ಕೆ ಬಾಲ್ಸ್. ಯಾಕೆ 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 ಯಾಕೆ?
ನೋಡಿ ವೀಕ್ಷಕರೇ, ಇಷ್ಟು ದೃಶ್ಯಗಳು ಇದೇ ಜಾಗದಲ್ಲಾಗಿದ್ದು. ಇನ್ನೊಂದು ನಿಮಗೆ ಇಂಟ್ರೆಸ್ಟಿಂಗ್ ವಿಚಾರ ಹೇಳಬೇಕು. ಆ ಕಾಟೇರ ಚಿತ್ರದ ಸೆಟ್ಟು ಪೂರ್ತಿ ಆ ಒಂದು ವಿಡಿಯೋ, ಮನೆ, ಊರು ಹೇಗಿತ್ತು ಎಲ್ಲ ಸದ್ಯದಲ್ಲೇ ನಿಮ್ಮ ಕಲಾರಂಗ ಟಿವಿನಲ್ಲಿ ಬರುತ್ತೆ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ಒಂದಲ್ಲ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗೇ ಆಗುತ್ತೆ, ನಿಮ್ಮ ಮನಸ್ಸು ಮುಟ್ಟೆ ಮುಟ್ಟುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಒಂದು ಮನೆ ಕಂಪ್ಲೀಟ್ ವಿಡಿಯೋನು ಕೂಡ ನೆಕ್ಸ್ಟ್ ನಿಮ್ ಕಮಿಂಗ್ ಸೂನಲ್ಲಿ ಬರುತ್ತೆ. ಇನ್ನು ಒಳ್ಳೊಳ್ಳೆ ವಿಡಿಯೋಗಳು ನಿಮ್ಮನ್ನ ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ ತುಂಬಾ ಕಾತುರದಿಂದ ಕಾಯ್ತಾ ಇದೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ take care, bye, thank you all, love you all ವೀಕ್ಷಕರೇ.